ಯುದ್ಧ ಭೂಮಿಯಲ್ಲಿ ತನ್ನ ನೆಂಟರು ಇಷ್ಟರನ್ನ ತನ್ನ ಎದುರು ಪಾಳೆಯದಲ್ಲಿ ನೋಡಿದಂಥ ಅರ್ಜುನ ಮುಂದಿನ ಶ್ಲೋಕ ಹೇಳ್ತಿದ್ದಾನೆ. ಅದೇ ಭಗವದ್ಗೀತೆಯ ಅಧ್ಯಾಯ 1 ಶ್ಲೋಕ 28. ದೃಷ್ಟ್ಯೇಮಂ ಸ್ವಜನಂ ಕೃಷ್ಣ ಯುಯುತ್ಸುಂ ಸಮುಪಸ್ಥಿತಂ ಸೀದಂತಿ ಮಮ ಗಾತ್ರಾಣಿ ಮುಖಂ ಚ ಪರಿಶುಷ್ಯತಿ. ಅರ್ಜುನ ಇಲ್ಲಿ ಹೇಳ್ತಿರೋದೇನೆಂದರೆ, ಇಲ್ಲಿ ನೆರೆದಿರುವಂಥ ನನ್ನ ಹಿರಿಯ ಬಂಧುಗಳನ್ನು ನೋಡಿದಾಗ ನನ್ನ ಅಂಗಾಂಗಗಳು ಮುದುಡ್ತಾ ಇದೆ. ನಾವು ಪರಸ್ಪರ ಸ್ನೇಹಪೂರ್ವಕವಾಗಿ ಬದುಕಬೇಕಾದವರು. ಆದರೆ ಇವತ್ತು ಈ ರಣರಂಗದಲ್ಲಿ ಎದುರು ಬದುರಾಗಿ ಹೊಡೆದಾಡಿಕೊಳ್ಳೋಕೆ ನಿಂತಿರೋದನ್ನು ಕಂಡು ನನ್ನ ಮುಖ ನಾಚಿಕೆಯಿಂದ ಬಾಡ್ತಾ ಇದೆ. ತಿಳುವಳಿಕೆಯುಳ್ಳ ನಾವೇ ಇಂತಹ ಅಸಹ್ಯದ ಕೆಲಸಕ್ಕೆ ಇಳಿದುಬಿಟ್ವಲ್ಲ. ಈ ತೀರ್ಮಾನವನ್ನು ನಾವೇ ಮಾಡಿ ಅದಕ್ಕೆ ನಾವೇ ಬದ್ಧರಾಗಿ ರಣರಂಗದಲ್ಲಿ ನಿಂತಿದ್ದೀವಿ. ನಮ್ಮವರನ್ನು ನೋಡಿ ಮೈ ಮುದುಡ್ತಾ ಇದೆ, ಮುಖ ಒಣಗಿ ಮಾತಾಡೋಕ್ಕಾಗ್ತಾ ಇಲ್ಲ. ಎಷ್ಟು ಕೆಳಮಟ್ಟಕ್ಕೆ ಇಳಿದ್ಬಿಟ್ವಿ ನಾವು. ಇದನ್ನು ಯೋಚಿಸಿದ್ರೆ ಮೈ ನಡ್ಕ ಬರುತ್ತೆ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ಅರ್ಜುನನ ಮಾತಿನಲ್ಲಿ ಮೊದಲು ಅನುಕಂಪ, ಅದರಿಂದ ಲಜ್ಜೆ, ಅದರಿಂದ ಭಯ, ಅದರಿಂದ ವಿಸ್ಮಯ, ಇವೆಲ್ಲ ವ್ಯಕ್ತವಾಗ್ತಿರೋದನ್ನು ನಾವು ನೋಡಬಹುದು. ಅದೇ ರೀತಿ ಶ್ಲೋಕ 29ರಲ್ಲಿ ಕೂಡ ಅರ್ಜುನ ಈ ರೀತಿ ಹೇಳ್ತಿದ್ದಾನೆ. ವೇಪತುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ ಗಾಂಡೀವಂ ಸ್ರಂಸತೆ ಹಸ್ತಾತ್ ತ್ವಕ್ಚೈವ ಪರಿದಹ್ಯತೆ. ಒಬ್ಬ ವ್ಯಕ್ತಿ ತನ್ನ ಆತ್ಮವಿಶ್ವಾಸವನ್ನು ಕಳ್ಕೊಂಡಾಗ ಅವನ ಅಂತರಂಗದ ಅನುಭವ ದೈಹಿಕವಾಗಿ ಹೇಗೆ ಹೊರಹೊಮ್ಮತ್ತೆ ಅನ್ನೋದನ್ನು ಇಲ್ಲಿ ನಾವು ನೋಡಬಹುದು. ಆತ್ಮವಿಶ್ವಾಸ ಇಲ್ಲದೇ ಇರುವಂಥ ವ್ಯಕ್ತಿ ತನ್ನ ಮುಷ್ಟಿ ಬಿಗಿ ಹಿಡಿಯಲಾರ. ಇಲ್ಲಿ ಅರ್ಜುನನ ಸ್ಥಿತಿ ಕೂಡ ಹಾಗೆ ಆಗಿದೆ. ಅವನು ಹೇಳ್ತಾ ಇದ್ದಾನೆ, ಗಾಂಡೀವ ನನ್ನ ಕೈಯಿಂದ ಜಾರ್ತಾ ಇದೆ, ಇಡೀ ಮೈ ಉರಿ ಎದ್ದ ಹಾಗೆ ಸಂಕಟ ಆಗ್ತಾ ಇದೆ ಅಂತ. ಇದು ಒಳಗಿನ ಭಾವದ ತುಮುಲದ ಅಭಿವ್ಯಕ್ತ. ಒಮ್ಮೆ ಮನಸ್ಸು ಸ್ಥಿರ ಇಲ್ಲದೇ ಇದ್ದರೆ ದೇಹ ಕೂಡ ಸ್ಥಿರವಾಗಿರೋಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ದೇಹ ಸ್ಥಿರವಿಲ್ಲದಿದ್ದರೆ ಮನಸ್ಸನ್ನು ಸ್ಥಿರಗೊಳಿಸೋದು ಅದು ಕೂಡ ಸಾಧ್ಯ ಇಲ್ಲ. ಈ ರಥದಲ್ಲಿ ಕುಳಿತುಕೊಳ್ಳೋಕೆ ಆಗ್ತಾ ಇಲ್ಲ, ಮನಸ್ಸು ಗೊಂದಲಮಯವಾಗಿದೆ ಅಂತ ಕೃಷ್ಣನಲ್ಲಿ ಅರ್ಜುನ ಪರಿತಪಿಸ್ತಾ ಇದ್ದಾನೆ. ಅರ್ಜುನನಲ್ಲಿ ಕಂಡಂಥ ಈ ಲಕ್ಷಣಗಳು ಅವನ ದೌರ್ಬಲ್ಯದ ಸಂಕೇತ ಅಲ್ಲ, ಬದಲಾಗಿ ಭಗವಂತನ ಪರಿಶುದ್ಧ ಭಕ್ತನ ಗುಣವಾದ ಮೃದು ಮನಸ್ಸಿನಿಂದ ಮೂಡಿದಂಥ ಲಕ್ಷಣ ಅದು.
ಹಾಗಾದರೆ ಮುಂದೆ ಯುದ್ಧಭೂಮಿಯಲ್ಲಿ ನಡೆಯೋದಾದರೂ ಏನು ಅನ್ನೋದನ್ನು ಮುಂದಿನ ಶ್ಲೋಕದಲ್ಲಿ ನೋಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.